karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಈ ಗ್ರಾ ವಿರೂಪಾಕ್ಷಪುರ ಗ್ರಾಮ ಪಂಚಾಯತಿಲಿ ವಿರೂಪಾಕ್ಷಪುರ, ಬಲ್ಲಾಪಟ್ಟಣ, ಮಂಗಳಹಳ್ಳಿ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ ಕಾಮಗಾರಿ ಸ್ಟಾರ್ಟ್ ಮಾಡಿದ್ರು. ಸುಮಾರು ಒಂದು ಕೋಟಿ ಎಪ್ಪತ್ತಾರು ಲಕ್ಷದಲ್ಲಿ ಕಾಮಗಾರಿ ಪ್ರಗತಿ ಸ್ಟಾರ್ಟ್ ಆಯ್ತು. ಇವರು ಗುತ್ತಿಗೆದಾರರು ಬಂದು ಕೆ ಸಿದ್ದಪ್ಪ ಅಂದ್ಬಿಟ್ಟು, ಇವ್ರಿಗೆ ಕಾಮಗಾರಿ ಸ್ಟಾರ್ಟ್ ಆದತ್ತವಿಂದ ಇಲ್ಲಿವರೆಗೆ ಒಂದು ಮೂರು ಹಂತದಲ್ಲಿ ಒಂದ್ ಕೋಟಿ ನಲವತ್ತಾರು ಲಕ್ಷ ಬಿಲ್ ಕ್ಲೈಮ್ ಆಗಿದೆ. ಒಂದ್ ಕೋಟಿ ನಲವತ್ತಾರು ಲಕ್ಷದಲ್ಲಿ ಒಂದು ಕೋಟಿ ಕಾಮಗಾರಿ ನಡೆಯದನೆ ಅಕ್ರಮವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಿಲ್ ಕೊಟ್ಟಿವ್ರೆ. ಇದ್ರ ವಿರುದ್ಧ ನಾವು ಒಂದು ವರ್ಷದಿಂದ ಎಲ್ಲಾರ ಹತ್ರನು ಕೇಳಿದೀವಿ. ಲಾಸ್ಟ್ ಮಂತ್ ಅಂದ್ರೆ ನಿಮ್ಗೆ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿ ಇ ಅವ್ರಿಗೆ ಕಂಪ್ಲೇಂಟ್ ಕೂಡ ಮಾಡಿವಿ. ಸಿ ಇ ಅವರು ಇದ್ರ ಬಗ್ಗೆ ಯಾವ್ದು ಕ್ರಮ ತಗೊಂಡಿರೋದಿಲ್ಲ. ಡಬಲ್ ಅವ್ರ ಕಂಪ್ಲೇಂಟ್ ಮಾಡಿದೀವಿ, ಸಿ ಇ ಅವ್ರ ಮೇಲ್ ಮಾಡಿದೀವಿ, ಯಾರು ರೆಸ್ಪಾನ್ಸ್ ಮಾಡಿಲ್ಲ ಇದಕ್ಕೆ. ಆದ್ರಿಂದ ಇದ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ವಿನಂತಿಸ್ತಾ ಇದೀವಿ. ಇದ್ರಲ್ಲಿ ಬಂದು ಸುಮಾರು ಒಂದ್ ಕೋಟಿ ಅಮ ಅಕ್ರಮವಾಗಿ ಏನ್ ಬಿಲ್ ಮಾಡೋರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಇದನ್ನ ಈ ಗುತ್ತಿಗೆದಾರರಿಂದ ಅಮೌಂಟ್ ನ ರಿಕವರ್ ಮಾಡ್ಬೇಕು ಅಂತ ಕೇಳ್ಕೊತೀವಿ. ಇದರಲ್ಲಿ A double E Madhusudan, A E Satyaprakash ಮತ್ತೆ ಗುರುಸಿದ್ದಪ್ಪ ಅನ್ನೋರ್ನ ಕೂಡ್ಲೆ ಇವ್ರನ್ನ ಕಾನೂನು ಕ್ರಮ ಕೈಗೊಂಡು ಅಧಿಕಾರದಿಂದ ವಿಮುಕ್ತಿಗೊಳಿಸ್ಬೇಕು. Madhusudan A double A, A E ಬಂದ್ ಸತ್ಯಪ್ರಕಾಶ್, ಜೆ ಇ ಗುರುಸಿದ್ದಪ್ಪ ಅಂದ್ಬಿಟ್ಟು ಇವ್ರ ಮೂರು ಜನದ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು. ಹಣ ಗುತ್ತಿಗೆದಾರರು ಕೆ ಸಿದ್ದಪ್ಪ ಮೈಸೂರವರು ಗುತ್ತಿಗೆದಾರರು, ಅವರ ಅಕೌಂಟ್ಗೆ ಜಮಾ ಆಗೈತೆ. ಜಮಾ ಆಗಿರೋದು ಮೊದಲನೇ ಹಂತದಲ್ಲಿ ಸಪ್ಲೈ ಬಿಲ್ ಬಂದು ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹದಿನೇಳು ಲಕ್ಷ ಜಮಾ ಆಗೈತೆ. ನೆಕ್ಸ್ಟ್ ಬಂದು ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐವತ್ತೆರಡು ಲಕ್ಷ ಹಣ ಜಮಾ ಆಗೈತೆ. ನೆಕ್ಸ್ಟ್ ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಪ್ಪತ್ತೆರಡು ಲಕ್ಷ ಹಣ ಜಮಾ ಆಗೈತೆ. ಅಲ್ಲಿಂದ ಇಲ್ಲಿವರೆಗೂ ಅಮೌಂಟ್ ಕೊಟ್ಟಿದ್ರು ಕೂಡ ಕೆಲಸ ಮಾಡ್ಸೋಕ್ಕಾಗಲಿಲ್ಲ ಇವ್ರ ಕೈಲಿ. ಈಗ ಅಮೌಂಟ್ ಕೊಟ್ಟು ಹತ್ತತ್ರ ನೆಕ್ಸ್ಟ್ ಮಂತ್ ಬಂದ್ರೆ ಎರಡು ವರ್ಷ ಆಯ್ತು. ಎರಡು ವರ್ಷದಲ್ಲಿ ಈಗ ಕೆಲವು ಗುತ್ತಿಗೆದಾರರಿಗೆ ಕೆಲಸ ಮಾಡಿರೋದೇ ಬಿಲ್ ಕೊಡ್ತಾ ಇಲ್ಲ ಇಲ್ಲಿ. ಇವ್ರಿಗೆ ಎರಡು ವರ್ಷಕ್ಕೆ ಮೊದಲೇ ಒಂದ್ ಕೋಟಿ ಅಕ್ರಮವಾಗಿ ಬಿಲ್ ಮಾಡೋರೆ. ಇದ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳೋದು. ಈಗ ರೆಸ್ಟೋರೇಷನ್ ಅನ್ ಮಾಡ್ತಾರೆ, ಕಾಂಕ್ರೀಟ್ ಏನ್ ಕಟಿಂಗ್ ಮಾಡ್ತೀವಿ ಪೈಪ್ ಲೈನ್ಗೆ, ಮತ್ತೆ ಮನ್ ಮನೆಗೆ ಕಲೆಕ್ಷನ್ ಕೊಡೋಕ್ ಕಟಿಂಗ್ ಮಾಡೋರೆ, ಯಾವ್ದಕ್ಕೂ ಕೂಡ ಇಲ್ಲಿವರೆಗೆ ಒಂದಿಡೀ ಕಾಂಕ್ರೀಟ್ ಹಾಕಿಲ್ಲ. ಆದ್ರೂ ಇವ್ರು ಇಪ್ಪತ್ತೈದು ಲಕ್ಷ ರೂಪಾಯಿನ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಬಿಲ್ ಕೊಟ್ಟವ್ರೆ, ನಾವೆಲ್ಲ ಕಾಂಕ್ರೀಟ್ ಹಾಕಿದ್ದೀವಿ ಅಂತ. ಇವತ್ತಿಗೂ ಟ್ಯಾಂಕ್ ಕೆಲಸ ಅಪೂರ್ಣವಾಗೇ ನಿಂತಿದೆ. ಅಪೂರ್ಣವಾಗಿ ನಿಂತಿದ್ರು ಅದಕ್ಕೆ ಮೊದ್ಲೇ ಬೇಸಿಕ್ಕು ಕ್ಯೂರಿಂಗ್ ಮಾಡಿಲ್ಲ, ಸ್ಟ್ರೆಂತ್ ಇಲ್ಲ, ಅದ್ ಹಾಳಾಗೋಗ್ಲಿ. ಸಿ ಎ ಪೈಪ್ ಅಳವಡಿಸಿ ಇವತ್ತಿಗೂ ನೀರ್ ಕೊಟ್ಟಿಲ್ಲ. ಇವರು ಅಡ್ವಾನ್ಸ್ ಆಗಿ ದುಡ್ಡುಗಳು ಕೊಟ್ಕೊಂಡು ಇವತ್ತಿಗೂ ಕೆಲಸ ಮುಗಿಸ್ತಾನೆ. ಆ ಈ ಅಧಿಕಾರಿಗಳು ಲಂಚದ ಆಸೆಗೆ ಅವತ್ತೇನೋ ಬಿಲ್ ಮಾಡೋರೆ, ಇವತ್ತಿಗೂ ಕೆಲಸ ಮುಗಿಸ್ತಾ ಇರೋದ್ರಿಂದ ಇವ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಕೇಳ್ತಾರೆ.
ಜಲಜೀವನ್ ಮಿಷನ್ ಯಾವಾಗ ಇದು ಬಂತು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಇದರ ಈ ಕೆಲಸ ಕಾಮಗಾರಿಯನ್ನು ಕೆ ಸಿದ್ದಪ್ಪ ಅನ್ನೋರು ವಹಿಸ್ಕೊಂಡ್ರು. ಈ ಸಿದ್ದಪ್ಪ ಅನ್ನೋರು ಕೆಲಸ ನಡೀತಿದ್ದ ಟೈಮಲ್ಲಿ ಸ್ಪಾಟ್ಗೆ ಒಂದಿನನೂ ಬಂದವರಲ್ಲ. ಹಂಗಾಗಿ ಕಳಪೆ ಕಾಮಗಾರಿ ನಡೀತು ಶುರುವಾಯಿತು. ಅದು ನಾವು ಸ್ವಲ್ಪ ದಿನ ನೋಡ್ದೋ, ಸ್ವಲ್ಪ ದಿನ ನೋಡಿ ಸೊ ಈ ನೋಡಿದಾಗ ಇದು ಯಾಕೋ ಕಳಪೆ ನಡೀತಾ ಇದೆ ಅನ್ನೋದು ತಿಳಿದು ಕೊನೆಗೆ ನಾವು ಸಿದ್ದಪ್ಪ ಅವ್ರು ಬರಲೇಬೇಕು ಅಂತ ಕರೆಸ್ತೋ, ಒಂದಿನ ಬಲವಂತವಾಗಿ ಕರೆಸ್ತೋ.
ಪಾರ್ಟಿ ಬಂದವರು ಆಯ್ತು ರೆಡಿ ಮಾಡ್ತೀನಿ, ಟೈಮ್ ಕೊಡ್ತೀನಿ, ಜೂನ್ ಗಂಟೆ ಟೈಮ್ ಕೊಡಿ ಅಂತಂದ್ರು. ಮೂರು ತಿಂಗಳು ಅದು ಆಗಿ ಎರಡು ಜೂನ್ ಮುಗೀತು, ಮೂರು ಜೂನ್ ಮೂರು ವರ್ಷ ಮುಗೀತು. ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ ಅನ್ನೋ ಟೈಮಲ್ಲಿ ಜ ಎರಡ್ ಸಾವಿರದ ಇಪ್ಪತ್ತ್ಮೂರು ಹನ್ನೆರಡನೇ ತಿಂಗಳಲ್ಲಿ ನಮಗೆ ಸ್ವಲ್ಪ ಮಾಹಿತಿ ಗೊತ್ತಾಯ್ತು, ಇದ್ರಲ್ಲಿ ಅಕ್ರಮ ನಡೀತಿದೆ. ಓ ಇದರಲ್ಲಿ ಎಪ್ಪತ್ತೊಂದು ಎಪ್ಪತ್ ನಮ್ಮ ಅಂದಾಜು ಪ್ರಕಾರ ಅವತ್ತಿನ ನಮ್ಮ ಮೈಂಡ್ ಸೆಟ್ ಬಂದದ್ದು ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ಅಂತ ಬಂದದ್ದು. ಇದರ ಬಗ್ಗೆ ಮಾಹಿತಿ ಕೇಳೋಕೆ ಮಧುಸೂದನ್ ಇ ಡಬಲ್ ಇ ತಕ್ಕ ಹೋಗಿ ಕೇಳೋದಕ್ಕೆ ಆಗ ಈಗ ನಾನು ಎಲೆಕ್ಷನ್ ಡ್ಯೂಟಿ ಅವನಿ ಅಲ್ಲವನಿ ಇಲ್ಲ ಅವನಿ ಅಂತ ಇದನ್ನು ಮುಂದೆ ತಳ್ಳಿ ಎರಡು ತಿಂಗಳು ನಮ್ಮ ಸತಾಯಿಸಿ ಮುಂದೆ ತಳ್ಳಿದ್ರು. ಕೊನೆಗೆ ನಮಗೆ ಲಂಚದ ಆಸೆನೂ ಇದು ಮಾಡಿದ್ರು, ಸೈಲೆಂಟಾಗಿ ಇದ್ಬಿಡಿ, ಇದ್ರ ಬಗ್ಗೆ ಚಕಾರ ತಮ್ಮ ಎತ್ಬೇಡಿ ಅಂದ್ಬಿಟ್ಟು ಎಲ್ಲ ಆಯ್ತು. ನಾವು ಸಿ ಒ ಇ ಒ ತಕ್ಕೆಲ್ಲ ಭೇಟಿ ಮಾಡ್ದು, ಯಾರು ಇದ್ರ ಬಗ್ಗೆ ರೆಸ್ಪಾನ್ಸ್ ಮಾಡಲ್ಲ, ಇದು ನಮ್ಮ ಕೈ ಮೀರೋಗಿದೆ ಅಂತಿದ್ದಾರೆ ಹೇಳಿದ್ರು. ನಾವು ಆಮೇಲೆ ಎಲ್ಲ ಕಡೆನೂ ನೋಡಿ ಸುಮ್ಮನೆ ಆದೋ ಇದ್ರು ಯಾಕೋ ಇದಾಗದೇ ಇರೋ ಕೆಲಸ ಅಂದ್ಬಿಟ್ಟು ನಮ್ಗೆ ಬೇಜಾರಾಯ್ತು. ವಿರೂಪಾಕ್ಷಪುರ ಗ್ರಾಮದಲ್ಲಿ ಇರುವುದು ಮುನ್ನೂರು ಮನೆ, ಅದ್ರಲ್ಲಿ ಆರ್ನೂರು ಮನೆಗೆ ಬಿಲ್ ಮಾಡ್ಕೊಂಡವ್ರೆ. ಹೆಚ್ಚುವರಿ ಅಂದ್ರೆ ಮುನ್ನೂರು ಮನೆ. ಆ ಇದು ನಲ್ಲಿ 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 ಮನೆ ಮನೆಗೆ ನಲ್ಲಿ ಕಲೆಕ್ಷನ್ ಕೊಟ್ಟಿದ್ರಲ್ಲ ಅದು ಅದು ಏನೇ ಇಲ್ಲ ಅಂದ್ರು ಐದ್ ಸಾವಿರ ರೂಪಾಯಿ ಒಂದು ಕಲೆಕ್ಷನ್ಗೆ, ಮುನ್ನೂರು ಮನೆಗೆ ಎಷ್ಟಾಯ್ತು ಲೆಕ್ಕ ಹಾಕೊಳ್ಳಿ ಅಲ್ವಾ. ಆ ತಿರ್ಗಾ ನೆಕ್ಸ್ಟ್ ಕಾಂಕ್ರೀಟ್ ರೋಡ್ ಕಟಿಂಗ್ ಮಾಡಿದ್ರು. ರೋಡ್ ಕಟಿಂಗ್ ಸ್ವಲ್ಪನೂ ಎಲ್ಲೂ ವೆಟ್ ಮಿಕ್ಸು ಹಾಕ್ಲಿಲ್ಲ, ಮೂರೂರ್ಗೂ ಇದನ್ನೂ ಹಾಕ್ಲಿಲ್ಲ, ಏನು ಕಾಂಕ್ರೀಟ್ನು ಹಾಕ್ಲಿಲ್ಲ. ಅದು ಅದೇ ತರ ಆಗಿ ರೋಡೆಲ್ಲ ಹಾಳಾಗಿ ಈಗ ಹಳ್ಳಿಗಳೆಲ್ಲ ಕುಡಿಯೋ ನೀರಿಗೆ ಭಾರಿ ಸಮಸ್ಯೆ ಆಗಿದೆ. ಅದೇ ಅವ್ರದ್ದು ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಕೆ ಸಿದ್ದಪ್ಪವ್ರದ್ದು ಕಾಂಟ್ರಾಕ್ಟ್ ಲೈಸೆನ್ಸ್, ಗುತ್ತಿಗೆ ಲೈಸೆನ್ಸು ವಜಾಗೊಳಿಸಿ ಅವ್ರ ಹತ್ರ ರಿಕವರಿ ಮಾಡಿ ಸರ್ಕಾರಕ್ಕೆ ವಾಪಸ್ ಕಟ್ಟಿಸ್ಬೇಕು.